ನೈಸರ್ಗಿಕ ಪರಿಸರದೊಂದಿಗೆ ಕಂಗೊಳಿಸುತ್ತಿರುವ ಹೆಚ್ಚಿನ ಆಲದ ಮರಗಳನ್ನು ಬೆಳೆದಿದ್ದರಿಂದ ಆಲೇನಹಳ್ಳಿ ಗ್ರಾಮವಾಯಿತು. ಕ್ರಿಸ್ತ ಶಕ 905ರಿಂದ ತಲಕಾಡಿನ ಗಂಗರು ಆಳಿದ ಪುಣ್ಯಭೂಮಿ. ಪೆರ್ಮಾನ್ನುಡಿ ಎಂಬ ಅರಸನು ರಾಜ್ಯಭಾರ ಮಾಡಿ ನಂತರದಲ್ಲಿ ಊರಿನ ಕಾಳಗದಲ್ಲಿ ವೀರಮರಣ ಹೊಂದಿದನು. ಸಕ್ಕರೆ ನಾಡಿನ ಅಕ್ಕರೆ ಮಣ್ಣಿನ ಕೆಆರ್ಪೇಟೆ ತಾಲೂಕಿನ ಆಲೇನಹಳ್ಳಿ ಈ ಗ್ರಾಮದಲ್ಲಿ ಕನ್ನಡ ನಾಡು ನುಡಿ ನೆಲದ ರಕ್ಷಣೆಗೆ ಸದಾ ಬದ್ಧವಾಗಿರುವ ಮಣ್ಣಿನ ಮಕ್ಕಳನ್ನು ಭಾರತದ ಕಾಶಿಯ ನಂತರದಲ್ಲಿ ಪೂರ್ವಾಭಿಮುಖ ಶಿವನು ಉತ್ತರಾಭಿಮುಖವಾಗಿ ವಿಷ್ಣುವನ್ನು ಏಕ ದೇವಸ್ಥಾನದಲ್ಲಿ ಇರುವ ಎರಡನೇ ದೇವಸ್ಥಾನ. 905ರಲ್ಲಿ ಪ್ರಾರಂಭವಾದ ಈ ದೇವಸ್ಥಾನ ಶಿಥಿಲಾವಸ್ಥೆ ತಲುಪಿದಾಗ ಎಎಸ್ ಜವರೇಗೌಡರು, ಎಎಲ್ ಕೃಷ್ಣೇಗೌಡರು ನೇತೃತ್ವದಲ್ಲಿ ಊರಿನ ಸಮಸ್ತ ನಾಗರಿಕರು ಟೊಂಕ ಕಟ್ಟಿ ನಿಂತು ಸುಮಾರು 3 ಕೋಟಿ ವೆಚ್ಚದಲ್ಲಿ 2022ರಲ್ಲಿ ಪುನರ್ ಆರಂಭಗೊಂಡಿತು. 1952ರಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಜವರೇಗೌಡರು ಶಿಕ್ಷಕರಿಂದ ಆರಂಭಗೊಂಡು ನಂತರದಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಯಾಗಿ ಬಡ್ತಿ ಹೊಂದಿದ್ದು, ಇಲ್ಲಿಯವರೆಗೂ ಸಾವಿರಾರು ವಿದ್ಯಾರ್ಥಿಗಳು ವಿದ್ಯುತ್ ಇಲಾಖೆ, ಪೊಲೀಸ್ ಇಲಾಖೆ, ರೈಲ್ವೆ, ಸೈನಿಕರು, ಶಿಕ್ಷಕರು, ಇಂಜಿನಿಯರ್ಗಳು, ಕೃಷಿ, ಅರಣ್ಯ ಇಲಾಖೆ ಗುತ್ತಿಗೆದಾರರು ಹಾಗೂ ವ್ಯಾಪಾರಸ್ಥರಾಗಿ ಮುಂದುವರೆದು ಸಮಾಜದಲ್ಲಿ ತಮ್ಮ ತಮ್ಮ ಛಾಪು ಮೂಡಿಸಿದ್ದಾರೆ. ಈ ಗ್ರಾಮದಲ್ಲಿ ಎಲ್ಲ ಜಾತಿ ಧರ್ಮದವರು ಒಂದೇ ಕುಟುಂಬದ ಮಕ್ಕಳಂತೆ ಬಾಳುತ್ತಿದ್ದಾರೆ. ಗ್ರಾಮದ ಹಿರಿಯರ ಒತ್ತಾಸೆಯಂತೆ 1969ರಲ್ಲಿ ಅಂಚೆ ಕಚೇರಿಯ ಪ್ರಾರಂಭಗೊಂಡು ಹಲವಾರು ಸೇವೆಗಳನ್ನು ನೀಡುತ್ತಿದೆ. ಚೇರ್ಮನ್ ಕೃಷ್ಣೇಗೌಡರು, ನಿಂಗರಾಜು ಹಾಗೂ ಗ್ರಾಮಸ್ಥರ ಬಹುದಿನದ ಬೇಡಿಕೆಯಾಗಿದ್ದ ಸರ್ಕಾರಿ ಆಸ್ಪತ್ರೆಯ ಸಲುವಾಗಿ ಊರಿನ ಕೆಲವರು ತಮ್ಮ ಜಮೀನನ್ನು ಆಸ್ಪತ್ರೆಗೆ ದಾನವಾಗಿ ನೀಡಿ 1982-83ರಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ತಂದರು. ಇದರಿಂದ ಸುತ್ತಮುತ್ತಲಿನ ಗ್ರಾಮಗಳಿಗೆ ವರದಾನವಾಗಿದೆ. ಇಲ್ಲಿನ ಜನರು ಕೃಷಿಯನ್ನು ನಂಬಿದ್ದರಿಂದ ಶ್ರೀಯುತ ಶಿವರಾಮ್ ರವರ ನೇತೃತ್ವದಲ್ಲಿ 30-12-1982ರಲ್ಲಿ ಎಲ್ಲ ರೈತರು ಷೇರುಗಳನ್ನು ಸಂಗ್ರಹಿಸಿ ಹಾಲು ಉತ್ಪಾದಕರ ಸಹಕಾರ ಸಂಘ ಸ್ಥಾಪಿಸಿ ಹಲವು ಜನರ ಸ್ವಾಭಿಮಾನಿ ಜೀವನಕ್ಕೆ ದಾರಿಯಾಯಿತು. ಶ್ರೀಯುತ ದೇವರಾಜು ಎಎಸ್ ರವರು ಕಾವೇರಿ ಕಲ್ಪತರು ಬ್ಯಾಂಕ್ನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದುದರಿಂದ ತಮ್ಮ ಗ್ರಾಮಕ್ಕೆ ಬ್ಯಾಂಕ್ ಬೇಕೆಂದು ಹಿರಿಯ ಅಧಿಕಾರಿಗಳಿಗೆ ಒತ್ತಾಯ ಹೇರಿ 2013-14ರಲ್ಲಿ ಬ್ಯಾಂಕನ್ನು ಪ್ರಾರಂಭಿಸಲಾಯಿತು. ಎಎಲ್ ರಾಮೇಗೌಡರು ಹಾಗೂ ಗ್ರಾಮಸ್ಥರ ನೇತೃತ್ವದಲ್ಲಿ 6 ಎಕರೆ ಭೂಮಿ ಮಂಜೂರು ಮಾಡಿಸಿ ಸರ್ಕಾರಿ ಪ್ರೌಢಶಾಲೆಯನ್ನು 2003-2004ರಲ್ಲಿ ಪ್ರಾರಂಭಿಸಿದರು. ಪ್ರಸ್ತುತ 92 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಮೊದಲ ಮುಖ್ಯ ಗುರುಗಳು ಎಚ್.ಸಿ. ನಂಜಪ್ಪ. ಈ ಗ್ರಾಮದಲ್ಲಿ 2 ಅಂಗನವಾಡಿ ಕೇಂದ್ರಗಳಿದ್ದು ಚಿಕ್ಕ ಮಕ್ಕಳ ಆಟೋಟ ಪಾಠದ ಸಂತಸದ ಕೇಂದ್ರವಾಗಿದೆ.